రాజమండ్రి రాగమంజరి మాయమ్మ పేరు తలవనోడు లేరు మేస్తిరి.
ಶೌರ್ಯನಿಗೆ ಸಹ ಮಾಡುವಂತ ನೀವು ನೀವು ಒಂದು ವಾರ ಮುಂಚೆ ಹೇಳಿದ್ರೆ ನಾವು ಡ್ಯಾನ್ಸ್ ಮಾಡಿ. ಈಗ ಸಡನ್ ನೋಡಿ, ವೀರಣ್ಣ ವೀರಣ್ಣ ಬಂದರು. ರಾತ್ರಿ ಎಂಟೂವರೆ ಆಯಿತು. ವೀರಣ್ಣನ ಮನೆಗೆ ಪುನಃ ಬಂದಿದ್ದೇವೆ. ಗಿಫ್ಟ್ ಒಂದು ಬಿಟ್ಟು ಹೋಗಿತ್ತು, ಅರ್ಜೆಂಟ್ ಅರ್ಜೆಂಟ್.
लाइक करते, चैनल को सब्सक्राइब करते।
Hi friends, welcome back to channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ ಹೇಳಿ.
ಟೈಮ್ ಹನ್ನೊಂದು ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಓಷನ್ ಪರ್ಲಿಗೆ ಹೋಗ್ತಾ ಇದ್ದೇವೆ. ನಮ್ಮ ರಬ್ಬರ್ Yadhuveerana birthday ಅಲ್ವಾ? ಯಾರು ರಬ್ಬರ್ ಯದುವೀರಣ್ಣ ಹೇಳಿ?
ವೀರಣ್ಣ ವೀರಣ್ಣನ
ರಬ್ಬರ್ ವೀರಣ್ಣ ಮತ್ತೆ ರಬ್ಬರ್ ವೀಣಕ್ಕನ ಸುಪುತ್ರ. ಒಂದು ವರ್ಷ ಕಂಪ್ಲೀಟ್ ಆಯಿತು ಅವನಿಗೆ ಅಲ್ವಾ? ಹಾಗೆ ಒಂದು ಸಣ್ಣ ಒಂದು ಸೆಲೆಬ್ರೇಷನ್ ಉಂಟು ಓಷನ್ ಪರ್ಲಲ್ಲಿ. ಹೊರಡುವಲ್ಲ, ಆಲ್ರೆಡಿ ಲೇಟ್ ಆಯಿತು. ಎಸ್,
ಹನ್ನೊಂದು ಗಂಟೆಗೆ ಆರತಿ ಅಂತ ಹೇಳಿದ್ರು. ಸೊ ಎಲ್ಲ ರೆಡಿ ಆಗಿದ್ದೀವಿ. ಶಾನ್ವಿ ರಕ್ಷ ಮಿರರಲ್ಲಿ ತೋರಿಸು. ಶೌರ್ಯ
ರಬ್ಬರ್ನ ಯದುವೀರ್.
ಶೌರ್ಯ ಇವಾಗ ಫುಲ್ ಫ್ಯಾಮಿಲಿ ಹೋಗ್ತಾ ಇದೆ. ರಕ್ಷಾ ಮುಖನೇ ತೋರಿಸೋದಿಲ್ಲ. ಓ ರಕ್ಷಾ, ಮುಖ ತೋರಿಸಿ.
ಸುಶೀಲಕ್ಕ.
ಅದಕ್ಕೆ ಮಕ್ಕ.
ಯಾರೆಲ್ಲ?
ಓಕೆ.
ಯಾವ ಜ್ಯೂಸ್ ಅಂತ ಗೊತ್ತಾಗ್ಲಿಲ್ಲ.
ಹಾಗೆ ಒಂದು ವೆಜ್ ರೋಲ್ ಕೂಡ ಇಟ್ಟಿದ್ದಾರೆ. ಸೊ ಟೇಸ್ಟ್ ಮಾಡಬೇಕು. ಕಾಮತ್ತೆ ಟೇಸ್ಟ್ ಮಾಡಿ. ಕಾಮತ್ತೆ ಟೇಸ್ಟ್ ಮಾಡ್ತಾ ಇದ್ದಾರೆ. ಆ ವಿಡಿಯೋದಲ್ಲಿ ಬಂದಿದ್ದಾರೆ ರಕ್ಷಿತಾ ಅಕ್ಕ ಅವರು.
ಹ್ಮ್.
ಖುಷಿ ಸರ್. ಡಯಟ್ ಇಲ್ಲ ಇವತ್ತು. ಒಂದು ಡಯಟ್ ನೋಡಿ, ಟೇಸ್ಟ್ ಮಾಡಬೇಕಲ್ಲ. ರಾಘನೇಶ್ ಎಲ್ಲಿದ್ದಾನೆ? ತುಂಬ ಟೈಮ್ ಆಯ್ತು ಅವನನ್ನು ನೋಡೋದು.
ನೀವು ನೀವು ಒಂದು ವಾರ.
ಹೇಳಿದ್ರು ನಾವು ಡ್ಯಾನ್ಸ್ ಮಾಡಿ ಈಗ ಸಡನ್ ನೋಡಿ, ವೀರಣ್ಣ ವೀರಣ್ಣ ಬಂದರು.
ಶ್ಯಾಮಣ್ಣ ನಮಸ್ತೆ. ನಿಮಗೆ
ಅದೇ ರೀತಿ ನಮ್ಮ ವೀಣಕ್ಕ ಕೂಡ ಇದ್ದಾರೆ.
ಎಲ್ಲ ಬಂದಿದ್ದೀರಿ, ನಮ್ಮ ಕರೆಗೆ ಓಗೊಟ್ಟು ಪ್ರೀತಿಯಲ್ಲಿ ಬಂದಿದ್ದೀರಿ. ನಿಮಗೆ ಒಂದು ನಿಮಗೂ ಸಹ.
ಹಂಡ್ರೆಡ್ ಪರ್ಸೆಂಟ್ ಬರಲೇಬೇಕಲ್ಲ. ಹೌದು, ದಿಗದಲ್ಲ ಬಳ ತುಗಲ ಬಚ್ಚೆ
ಅದೇ ಅವ್ರ ಅಪ್ಪನಾಗೆ ಕಾಣ್ತಾ ಇದ್ದಾನೆ ಈಗೀಗ. ವೀಣಕ್ಕನಿಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗ್ತಿದ್ದಾಳೆ.
ಹೌದು, ಲೇಟ್ ಆಗಿದೆ. ಇವರು ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಮಾಡ್ತಾ ಇದ್ದಾರಾ?
ಲೆವೆನ್ ಅಲ್ಲ ಆರ್ತಿ, ಲೆವೆನಿಗಲ್ಲ ಆಯ್ತು.
ಆಗ್ತಾ ಉಂಟು, ತೊಂದರೆ ಇಲ್ಲ.
ಕೆಳಗೆ ಬಿಡ್ಲಿಯಾ?
ಹಾ ಬಿಡಿ, ತೊಂದರೆ ಇಲ್ಲ.
ಬಾಬು ಹೋಯ್ ಹೋಯ್,
ಕೈಪಲ
ಆರ್ತಿಗೆ
ಕಿತ್ನು ಜಲ ನಾವು ಕಿತ್ನು ಶಾನ್ ಕಿತ್ನು.
ಕೈಪಲ ಕೈಗೆ ಬಲ.
ಹಾಯ್ ಕರ್ ಬಾಬು, ಹಾಯ್ ಕರ್. ಅವನು ಇಲ್ಲಿ ನೋಡೋದ್ರೆಲ್ಲ ಇಲ್ಲ, ಫುಲ್ ಬ್ಯುಸಿ, ಫುಲ್ ಎಲ್ಲ ಕಲರ್ ಕಲರ್ ಕಾಣಿಸ್ತಾ ಇದ್ದಾರಲ್ಲ ಅವನು. ಓಯ್ ಓಯ್,
ಹೊರಗೆ.
ಮೊದ್ಲು ಬಂದ ಸಹ ನೀನು ನೋಡುದಿಲ್ಲ ನೀನು. ಇನ್ನು ಮಗುವಿಗೆ ಆರತಿ ಮಾಡೋ ಸಮಯ ಈಗ. ಇಲ್ಲಿ ಕೂತ್ಕೊಳ್ಳೋದಂದ್ರೆ ಆಗುದಿಲ್ಲ. ಹ, ಇನ್ನು ಸ್ಟಾರ್ಟ್ ಮಾಡ್ತಾನೆ ಈಗ. ಭಾರಿ ಖುಷಿ, ಭಾರಿ ನಗಾಡ್ತಿದ್ದಾನೆ ಈಗ.
ಆರ್ ಕೆ ನಮ್ಮ ವಾಕಿಂಗ್ ಫ್ರೆಂಡ್ ನಿಖಿಲ್ ಮೊಬೈಲ್ ಬೆಳ್ತಂಗಡಿ.
ಅವರು ಫಸ್ಟ್ ಅಂತಲ್ಲ ನಮ್ಮ ವಿಡಿಯೋಗೆ ಬರೋದು, ನಮ್ಮ ವಿಡಿಯೋದಲ್ಲಿ ಫಸ್ಟ್.
ಫಸ್ಟ್ ಬರೋದು. ಹಾಕದೆ ಹಾಕ ಹಾಕದೆ ಸುಮ್ಮನೆ ತೆಗಿತಾರೆ, ಹಾಕದೆ ಸುಮ್ಮನೆ ತೆಗಿತಾರೆ. ನೀವೊಮ್ಮೆ ಇದರಲ್ಲಿ ಬಂದ್ರ ಅಂತಲ್ಲ, ವಾಕಿಂಗ್ ಹತ್ರಲ್ಲಿ?
ಇಲ್ಲ ಇಲ್ಲ, ಅವರು ಫಸ್ಟ್ ಫಸ್ಟ್.
ಫಸ್ಟ್ ಫಸ್ಟ್ First.
ಅಮ್ಮ ನೋಡ್ತಾರಲ್ಲ ವಿಡಿಯೋಸ್. ಬಾಯ್ ಗುರ್ತು ಮಮ್ಮ ಗುರ್ತು ಮೇಳ್ನಿವೆ ಇಲ್ಲ, ಗುರ್ತ ಸಿಗ್ಲಿಲ್ಲ. ಆ ಚೇಂಜ್ ನಾವು ದಿನಕ್ಕೊಂದು ಟೈಪ್ ಇರ್ತೀವಿ. ರೀಲ್ಸ್ ಮಾಡ್ಲಿಕ್ಕಿದೆ. ಸೊ ಅಲ್ಲಿ ಕೆಳಗೆ ಮ್ಯೂಸಿಕ್ ಹಾಕಿದ್ದಾರೆ, ಅದು ಬಂದ್ರೆ ನಮಗೆ ಕಾಪಿರೈಟ್ ಬರುತ್ತೆ. ಸೊ ಇಲ್ಲಿ ಮೇಲ್ಗಡೆ ಬಂದಿದ್ದೀವಿ. ಕಾಮತ್ ಜಿಮ್ ನೋಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಓಷನ್ ಪರ್ಲಲ್ಲಿ ಒಂದು ಸಣ್ಣ ಒಂದು ಜಿಮ್ ಉಂಟು, ಇವತ್ತೇ ನೋಡಿದ್ದು ನಾನು. ಸನ್ಲೈಟ್ ನೋಡಿ ಎಷ್ಟು ಚಂದ ಬೀಳ್ತದೆ. ಅದೇ ವಿಶೇಷ ಅದೇ ಶೌರ್ಯನಿಗೆ ಸಹ ಮಾಡುವಂತ ಆಗ್ತದೆ. ಟ್ರೆಡ್ ಮಿಲ್
ಹ್ಮ್.
ಒಳ್ಳೆದುಂಟು, ಸೂಪರ್ ಉಂಟು. ಸೆಟ್ಟಿಂಗ್ ಇರ್ಬೋದು ಅಂತ ಹೇಳಿದ್ರೆ ಎಲ್ಲ ನೀಟಾಗಿ.
ಫೋನ್ ಕೆಳಗಿಂದನ
ಇಲ್ಲಿ ಕೂತು ಏನಾದರೂ ಜ್ಯೂಸ್ ಬೇಕಾದರೆ ಜ್ಯೂಸ್ ಬೇಕಾದ್ರೆ ಫೋನ್ ಮಾಡ್ಬೋದು. ಟಯರ್ಡ್ ಆಗ್ತದೆ, ಟಯರ್ಡ್ ಜ್ಯೂಸ್ ಬೇಕಾದ್ರೆ ಫೋನ್ ಮಾಡಿದ್ರೆ ಬರ್ತದೆ.
ಎಸ್ಥೆಟಿಕ್ಸ್.
ಅವನಿಗೆ ಒಂದು ಅರ್ಜೆಂಟ್ ಅಂದ್ರೆ ಶೌರ್ಯನ್ಗೆ
ಅವನಿಗೆ ಅದೆಲ್ಲ ಮಾಡಬೇಕು.
ಮನೇಲಿ ಸಹ ಮಾಡ್ತಾ ಇರ್ತಾನೆ, ಅಪ್ಪನ ಡಂಬಲ್ಸ್ ಎಲ್ಲ ಇಟ್ಕೊಂಡು.
ಹೋಗುವ ಒಂದು ತೋರಿಸಿ.
ರೂಮ್ ಸರ್.
ಹಾಂ.
ಮಿಗೆಲ್ ನಾವ್ ಅಪರ್ಣ ಬಾಳಿಗ.
तशी प्रोग्राम साधारण क्रमप्रकार पुरा सुरू केला आमी, आरती बरं केले चेरडाक. तशी आनी स्टेज प्रोग्राम स्टार्ट करूया.
वय बाब रेडी जाता आसा केक कटिंग कितें. सो ताजे फुडें आमी ते रिलॅक्स जावन वार्म अप आनी करया, रेडी जावया. सो फर्स्टाक कशी स्टार्ट करया?
तशी आतां किशन अण्ण म्हूण एकलो आपयला गेम्स करूंक.
हा वय.
किशन अण्णा सॉफ्टवेअर काम करता आसा बेंगलोरांतू उजिरेचेची. तशी आतां किशन अण्णा इंगित आसा येवन गेम्स कंडक्ट करून दिवका, पुरो एंटरटेन करका म्हणून. प्लीज.
सो कळटा संडे पुरा जण एक जोशांत आसाची म्हणून, बट ते जोश म्हाका तोंडान दिसतानाची. सकट जण रेडी वा?
ಎಸ್, ಎದೆಚೆ ಹಾತು ಪುರ ಯಾಕೋರ್ನು. ಓಕೆ, ವೈಶಾಚಿ ಎದೆ ಮಳ ಕೆಲವು ಜನ ಪಳೈತ ಆಮೇಲೆ ಸಂಜೆ ರಂಗ ಸ್ಟೇಡಿಯಂ ಅಂತ ವಾಕಿಂಗ್ करता आसताची ಪೂರ ಜನ.
ಮಕ್ಕಳೆಲ್ಲ ಹೋಗಿ ಹೇಳಿದ್ರು ಶೌರ್ಯ ಮತ್ತೆ.
ಬಾರಿ
ಈಗ ಮಕ್ಕಳಿಗೆ ಗೇಮ್ಸ್ ಇದೆ ಅಂತೆ. ರಕ್ಷಿತಕ್ಕ, ನೀವು ಸಹ ಹೋಗಿ, ಮಕ್ಕಳಿಗೆ ಕರೆದಿದ್ದಾರೆ.
ಶಾನ್ವಿ ಹೋಗುದೇ ಇಲ್ಲ, ಪುಷ್ ಮಾಡಿದ ಅವಳಿಗೆ. ಅದೇ ರೀತಿ ಶೌರ್ಯ ಮತ್ತೆ ರಗ್ನೇಶ್ ಅವರು ಸಹ ಹಾಗೆ ಹೋಗುದೇ ಇಲ್ಲ.
ಪಿ ಯು ಸಿ ಅಂತ ಅವರು.
ಹಾ,
ಪಿ ಯು ಸಿ ಅಂತೆ, ಎರಡು ವರ್ಷ ಬಿಟ್ಟರೆ.
P U C ಏಯ್ತ್ ನೈನ್ತ್ ಇಬ್ರು.
ಎರಡು ವರ್ಷ ಬಿಟ್ಟು.
ಆಕ್ಷನ್ ಪುರ ಮಾಗೀರ್ घेवया. एक क्विक जावन एक सಣ್ಣ एक एक वार्म अप गेम या, मागीर विंगड गेम स्टार्ट करूया.
ಡೆಮೋ ಕೊಡ್ತಾ ಇದ್ದಾರೆ, ಬಟ್ ಸಣ್ಣ ಸಣ್ಣ ಪಿಟ್ಟೆಗೆ ಗೊತ್ತಾಗ್ತಾ ಇಲ್ಲ.
Ten Correct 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 okay, आपस एक शौर्य आउट जालाचे. आता आता ट्रिक. ओके, सो हांव बॉल रँडम जावन एक घेवन पास करता. सो तुमगेल हाता येता एक सेकंडाक. ओके, आता लागीं लागीं याची. Winner of the day, it's Ragnesh. Congrats.
Please welcome Yaduveer with a big round of applause.
ನಮ್ಮ ಪ್ರಕಾಶ್ ಎಲೆಕ್ಟ್ರಾನಿಕ್ಸ್ ತುಂಬಾ ಅಪರೂಪ, ಅವರು ಜಸ್ಟ್ ಪಾರ್ಟ್ನರ್ ಆಗಿದ್ರು ಒಂದು ಟೈಮ್. ಈಗ ಕಾಣಿಸ್ಲಿಕ್ಕೆ ಇಲ್ಲ ನಮ್ಗೆ ಅಲ್ವಾ? ವ್ಲಾಗಿಗೆ.
ಫುಡ್ ಸೆಕ್ಷನ್ಗೆ ಬಂದಿದ್ದೇವೆ, ಎಲ್ಲ ರೆಡಿ ಆಗಿದೆ. ಅವರು ಹೇಳ್ತಾರೆ ಎಂತೆಂತ ಐಟಮ್ ಅಂತ ಹೇಳಿ ಹೇಳಿ.
ಪಿಕಲ್ಸ್, ಕ್ಯಾರ್ನ್ ಕೆರಲ್ ಸಲಾಡ್, ಇಲ್ಲಿ ಪಾಪಡ್ ಪಾಪಡ್ ಬರಬೇಕಷ್ಟೇ. ಮತ್ತು ಗ್ರೀನ್ ಸಲಾಡ್, ಇದು ವೆಜ್ ಮಂಚೂರಿಯನ್ ಡ್ರೈ, ಇದು ಪುದೀನ ಟಿಕ್ಕ, ಇದು ಬಟಾಟೆ ಬಟಾಣಿ ಗಸಿ ಅಂತೇಳಿ, ಇದು ವೆಜ್ ದಿವಾನಿ ಹಂಡಿ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ, ಇದು ಪನ್ನೀರ್ ಲಬಾಬ್ದಾರ್, ಇದು ರೊಟ್ಟಿ ಬರಬೇಕಷ್ಟೆ, ಮಿಕ್ಸ್ ರೊಟ್ಟಿ ಅಂತೇಳಿ, ಇದು ವೆಜ್ ಬಿರಿಯಾನಿ, ಇಲ್ಲಿ ರೈತ, ಮತ್ತು ಇದು ಕ್ಯಾಶು ಅಲಸಂದೆ ಪಲ್ಯ, ವೈಟ್ ರೈಸ್, ರಸಮ್, ದಾಲ್ ತೊವೆ, ಕರ್ಡ್, ಇದು ಅಡೆ ಪಾಯಸ ಅಂತೇಳಿ, ಇದು ಕಟ್ ಫ್ರೂಟ್ಸು, ಮತ್ತು ಜಿಲೇಬಿ ಇದು ಇಲ್ಲಿ
Live jalebi.
ಲೈವ್ ಜಿಲೇಬಿ, ಲೈವ್ ಜಿಲೇಬಿ, ಹೌದು ಗೊತ್ತಾಯ್ತು.
ಜಿಲೇಬಿ ಲೈವ್ ಜಿಲೇಬಿ ಮಾಡಲಿಕ್ಕೆ.
ರಬಡಿ, ಜಿಲೇಬಿ ಮತ್ತು rabri. Yes, thank you.
Thank you.
ಯಾರು ಗೊತ್ತಿಲ್ಲ, ಬಂದು ಕೂತಿದ್ದೇವೆ. ಹಾಯ್ ಕರ್, ಹಾಯ್ ಕರ್ ಬಾಬಾ, ಹಾಯ್ ಕರ್, ಹಾಯ್ ಹಾಯ್ ಕರ್, ದಯಪಡ ದಯಪಡ ದಯಪಡ, ಹಾಯ್ ಕರ್.
लाइक करते, चैनल को सब्सक्राइब करते,
सांगू का काही सांगा.
लाइक करते, चैनल सब्सक्राइब करते, इंस्टाग्राम फॉलो करते.
రాజమండ్రి రాగమంజరి మాయమ్మ పేరు తలవనోడు లేరు మేస్తిరి.
ఎంత రుచి ಬೇರೆ ಇಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ.
Waiting for lunch.
ಹಾಂ, ಲಂಚ್ ಟೈಮ್ ಆಯ್ತಲ್ಲ, ಒಂದೂವರೆ ಗಂಟೆ. ಹಲೋ, ಓಣಂ ಅಲ್ಲ? Onam special.
Onam special.
Onam Onam special ಖಾಲಿ ಉಂಟು, ಹಾಗಾಗಿ ಎಲ್ಲ ಹಾಗೆ ರೆಡಿಯಾಗಿದೆ. ಕೇಳ
ಆಗಿ ಹೋಗಿದೆ.
ನಮ್ದು ಮೇಲೆ ಬರ್ತ್ಡೇ Party.
ಓ, ಅಲ್ಲಿಗೆ ಹೋಗಿದ್ರಾ? ಎಷ್ಟೊತ್ತಿಗೆ ಬಂದ್ರಿ?
ಹಾಗೆ ಒಂದು ಎರಡು ಗಂಟೆಯಿಂದ ಅಲ್ಲಿದ್ದೆ ಮೇಲೆ.
ಕಾಮತ್ರ ಬೇಗ ಹೋಗುವ ಅಂತ ಹೇಳಿದ್ರು.
ನಾನು ಹೇಳಿಲ್ಲ, ಇವರು. ನಾನಿನ್ನು ಗೇಮ್ಸ್ ನೋಡುವಂತಿದ್ದೆ, ಕೂತಿದ್ದೆ. ಇವರು ಹೋಗು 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 ಹೇಳ್ತಾರೆ.
ಲೋಡ್ ಆಗಿ ಹೋಗುವ ಅಂತ ಆಯ್ತು.
ಊಟ ಮಾಡುವ ಹೇಳಿ.
ಊಟ ಮಾಡಿ ಹೋಗ್ಲಿಕ್ಕೆ.
ಹಾ, ರಕ್ಷಣೆ ಇದ್ದಾಳಲ್ಲ ಹೇಗೂ ನಮ್ಮನ್ನು.
ಊಟಕ್ಕೆ ಇನ್ನೊಂದ್ಸಲ ಬರ್ತೀವಿ ನಾವು. ಊಟಕ್ಕೆ ಇನ್ನೊಂದ್ಸಲ ಬರ್ತೀವಿ.
ಸಾಮಾನನ್ನು ಬರ್ಲಿಕ್ಕೆ ಹೇಳಿ ಇಲ್ಲಿಗೆ. ಮಗನನ್ನು ಕರ್ಕೊಂಡು.
ಆಕ್ಚುಲಿ ಬೆಳಿಗ್ಗೆ ಗಿಫ್ಟ್ ಕೊಡ್ಬೇಕಿತ್ತು.
ಮಿಸ್ ಆಯ್ತು. ಹಾಂ.
ಆಕ್ಚುಲಿ ಬೆಳಿಗ್ಗೆ ಗಿಫ್ಟ್ ಕೊಡ್ಲಿಕ್ಕಿತ್ತು, ಮರ್ತೋಯ್ತು. ಸೊ ಇವಾಗ ಮನೆಗೆ ಬಂದು ಕೊಡ್ತಾ ಇದೀವಿ.
ಹೌದು.
ಬರೀ ಬರೀ ಕೇಕ್ ತಗೊಂಡು ಹೋದ್ರೆ ಆಗ್ತದಾ ಬಾಬು? ಏ ಬಾಬು.
ಅಂದರ ಹಾಂ, ಒಮ್ಮೆಗೆಲ್ಲ ಗಿಫ್ಟ್ ಇತ್ತ.
ಸರಿ.
ಸರಿ.
Colour colour. Thank you ma'am, thank you Shiny ಅಕ್ಕ. Thank you ರಕ್ಷಕ.
ಅದು ದೇವರ ಪ್ರಸಾದಕ್ಕೆ ಇಟ್ಟಿರ್ತಾರಲ್ಲ, ಹಾ, ಕೊಟ್ಟಿದ್ರೆ ಆಯ್ತು, ದೇವ್ರ ತಗೊಂಡಾಗೆ.
ಆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಊಟ ಮಾಡಿ ಹೋಗ.
ಇಲ್ಲ ಇಲ್ಲ.
ಹಾ. ಯಾಕೆ?
ಬೇರೆ
ಆ, ಇವತ್ತು Party ಉಂಟಾ ಅಂತ.
Party ಓಷನ್ ಮಧ್ಯಾಹ್ನ ಆಯ್ತಲ್ಲ. ಊಟ ಚೆನ್ನಾಗಿತ್ತು, ಸೂಪರ್ ಇತ್ತು ಊಟ. ಮಾತಾಡೋಗಿಲ್ಲ, ಎಲ್ಲ ಐಟಮ್ ಚೆನ್ನಾಗಿತ್ತು. ಫುಲ್ ಆಗಿ ಲೋಡ್ ಆಗಿ ಬೇಗ ಬಂದಿತ್ತು. ಅಮ್ಮ ಬೇಗ ಇರ್ತವ ಸರ್.
ಊಟ ಮಾಡಿ ಹೋಗ.
ಬರ್ತೀನಿ ಒಂದ್ಸಲ ಊಟಕ್ಕೆ.
ಇಲ್ಲ ಇಲ್ಲ, ಹೇಗೂ ಎಲ್ಲ ಶ್ಯಾಮನ ಕರಿ ಅವ್ರಿಗೆ ನಂಗೆ ಗಿಫ್ಟ್ ಕೊಡ್ಲಿಲ್ಲಲ್ಲ ಮತ್ತೇನ?
ಅಯ್ಯೋ, ನಂಗೆ ಒಂದು ನೂರು ಸಲ ಕೇಳಿದಾಳೆ, ಅದು ನಾವು ಬೇಗ ಬಂದದ್ದು ಗಿಫ್ಟ್ ಏನಂತೆ.
ಹಾ.
ಲಾಸ್ಟಿಗೆ ಹೋಗುವಾಗ ಎಲ್ರಿಗೂ ಮಕ್ಕಳಿಗೆ ಗಿಫ್ಟ್ ಇದೆ. ಸೊ ಶಾನ್ವಿ ಆಗದಿಂದ ಕೇಳ್ತಾ ಇದ್ಲು, ಗಿಫ್ಟ್ ಏನಂತೆ ಗಿಫ್ಟ್ ಏನಂತ ಇದೆ. ಹಾಗೆ ವೀಣಕ್ಕ ಈಗ ಕೊಡ್ತಾ ಇದ್ದಾರೆ ಶೌರ್ಯಗೆ ಮತ್ತೆ ಶಾನ್ವಿಗೆ.
ಇದು ಅವ್ರು ಬೇಗ ಹೋಗಿದ್ರ ಆಯ್ತಾ, ಅದಕ್ಕೆ ಇಬ್ಬರಿಗೆ ಸೇರಿಸಿ.
ಯಾರಿಗೆ? ನಂಗೆ?
ನಿಂಗಿಲ್ಲ, ನಿಂಗೆ ಮಕ್ಕಳಿಗೆ, ನಿನ್ನ ಮಕ್ಕಳಿಗೆ.
ಆಗದಿಂದ ಕೇಳ್ತಿದ್ದಾಳೆ ಅವಳು.
ಅವನು ಅವನ ಆಟದಲ್ಲಿದ್ದಾನೆ.
ಓಯ್.
ದುರ್ಗಾ.
ಏನೋ ಸ್ಪೆಷಲ್ ಮಾಡ್ತಿದ್ದಾರೆ ಆಂಟಿ, ಎಂತ ಚಿಕನ್ ಇದ್ದು? ಚಿಕನ್ ಇದೇನು ಅಂತ ಹೇಳ್ಬೇಕು. ಹಾ, ಸುಕ್ಕ.
ನೋಡಲ್ಲ ಆಗಿದೆ ಅನ್ಸುದು.
ಹಾ, ಆದಿ ನನ್ನ ಮಾವ ಎಲ್ಲ ಇವರು ಎಲ್ಲ ಒಂದೇ ತರ.
ಅವ್ನ್ ನಗು ಬಾರಿ ಕಡಿಮೆ ಅವನಿಗೆ. ತುಂಬಾ ಟೈಮ್ ಆಯ್ತು ಜೋಳಿಗೆನ ಹೀಗೆ ಆ, ಜೋಳಿಗೆಲ್ಲ ಹಾಕಿ ಈಗ ಮಲಗಿಸ್ತದೆ. ಹಾಗೆ ವೀಣಕ್ಕ ಹೇಳಿದೆ ನಾನು ಮಾಡ್ತೀನಿ ಅಂತ. ತೋರಿಸಿ ಒಳಗೆ ಎಂತ ಮಾಡ್ತಿದ್ದಾರೆ ನೋಡಿ.
ಜಾಸ್ತಿ ಆದ್ರೆ ಅವ್ರು ಹೇಳಿದ್ರು ನಾವು ಈಗ ಮಾಡುವಷ್ಟು ಕೆಲಸ ಮಾಡ್ತಾ ಇರ್ತೇವೆ. Kitchen ready.
ಹಾ, ದೃಷ್ಟಿ ಆಗತ್ತೆ. ಹಾ. ಅವ್ನು ಹಾಗೆ ಹಾಲು ಕುಡಿತಾ ಹೋದ್ರೆ ಮಲಗ್ತಾ ಇರುತ್ತೆ.
काय म्हण मूम कशी बसता म्हटली.
ಹೊರಟು ಹೊರಟು ಚಾಬು ಹೊರಟು ತುಕ್ಕ ಹೇ ಕತ್ತಮ್ಮನ್ನ
ए.
ಚಬೋ ತುಕ್ಕ ಕವ್ವ ಚಿಕ್ಕಿ ಚಿಕ್ಕಿ. ಹಾ, ಡಂಕೈಲ ಮೆಮ್ಮೆ.
ರಾತ್ರಿ ಎಂಟೂವರೆ ಆಯಿತು. ವೀರಣ್ಣ ಮನೆಗೆ ಪುನಃ ಬಂದಿದ್ದೇವೆ. ಗಿಫ್ಟ್ ಒಂದು ಬಿಟ್ಟು ಹೋಗಿತ್ತು ಅರ್ಜೆಂಟ್ ಅರ್ಜೆಂಟು, ಹಾಗೆ ಕೊಡ್ಲಿಕ್ಕೆ ಅಂತೇಳಿ ಶೈನಿ ಮತ್ತೆ ರಕ್ಷೆ ಬಂದದ್ದು, ಮತ್ತೆ ಇವರು ಬಿಡಲೇ ಇಲ್ಲ. ಎಲ್ಲ ಸ್ವೀಟ್ ತಿಂದು ಸಾಕಾಗಿದಂತೆ ವೀಣಕ್ಕನಿಗೆ. ಹಾಗೆ ಚಿಕನ್ ಮತ್ತೆ ಚಪಾತಿ ಎಲ್ಲ ಇದ್ದೇವೆ ನಾವು. ಅನ್ಎಕ್ಸ್ಪೆಕ್ಟೆಡ್, ಬಯಸದೆ ಬಂದ ಅತಿಥಿ.
ಹೌದು, ಇದು ಅನ್ಎಕ್ಸ್ಪೆಕ್ಟೆಡ್. ಹೌದು, ಇದು ಅನ್ಎಕ್ಸ್ಪೆಕ್ಟೆಡ್.
ಬಯಸದೆ ಬಂದ ಅತಿಥಿ.
ನಾವು ಬೇಡ ಹೇಳ್ದವರು.
ಭಾಗ್ಯ ಅಂತ ಹೇಳಿ.
ಏ, ಇದು ತೆಗಿ.
ಅವಳು ಹಾಂ ಅವಳಿಗೆ
ನಿನ್ನ ಶೌರ್ಯ ಚಪಾತಿ ತಿಂತೀಯ ಅನ್ನನ? ಅಮ್ಮನಿಗೆ ಅನ್ನ.
ಅವಳು ರೈಸ್ ಇಡು. ನೀವು ವೀಣಕ್ಕ ಹೇಳ್ತಾರಂತೆ.
ಎಂತ ಹೇಳುದು? ಎಂತ ಎಂಡಿಂಗ್ ಹೇಳಲಿಕ್ಕೆ?
ನಾನು ನನ್ನ ವೀಡಿಯೋಸ್ ಎಲ್ಲ ನೋಡ್ತೀರಲ್ಲ ನೀವು, ವೀಡಿಯೋಸ್ ಎಲ್ಲ ನೋಡ್ತೀರಲ್ಲ,
ನೀವು ಬಂದು ನಮಗೆ ನಮ್ಮ
ಹಾ,
ಎಂಡಿಂಗ್ ನಾನು ಹೇಗೆ ಹೇಳ್ತೀನಿ ಹಾಗೆ ಹೇಳಿ ನೋಡುವ.
ಇವತ್ತು ನೀವೆಲ್ಲ ಇಲ್ಲಿ ಬಂದು ನಮ್ಮೊಟ್ಟಿಗೆ ರಾತ್ರಿ ಎಂತದು ಖಾರದ ಊಟ ಮಾಡಿ ಎಲ್ಲರಿಗೂ ಇಷ್ಟ ಆಗಿದೆ ಅನಿಸ್ತೇನೆ.
ಹಾಂ ಹಾಂ
ಖಾರದ ಊಟ ಇಷ್ಟ ಆಗಿದೆ ಅಲ್ಲ?
ಹಾಂ ಸೂಪರ್ ಆಗಿತ್ತು.
ಸೂಪರ್ ಆಗಿದೆ.
ಆ, ಇವತ್ತು ಬಂದಿದ್ದಕ್ಕೆ thank you.
ಹಾಂ, ಮತ್ತೆ
ನನ್ನ ನೆಕ್ಸ್ಟ್ ವ್ಲಾಗ್ ಶೈನಿಯ ವ್ಲಾಗ್, Riding Jodiಗಳ ವ್ಲಾಗ್ ನೋಡ್ಲಿಕ್ಕೆ ಕಾಯ್ತಾ ಇರಿ.
ಆಯಿತಾ? ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅದೆಲ್ಲ ಹೇಳಬೇಕಲ್ಲ ನೀವು.
ಏನು
ಹಾಂ,
Riding Jodiಗಳನ್ನು
ಶೈನಿ Riding Jodiಗಳನ್ನು ಸಬ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಸ್ ನೋಡ್ತಾ ಇರಿ,
ಸಪೋರ್ಟ್ ಸಪೋರ್ಟ್.
ಶೇರ್ ಮಾಡಿ.
ಸಪೋರ್ಟ್ ಮಾಡಿ.
ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಹೇಳಿ ಗ್ರಹಿಸ್ತೇವೆ ನಾವು.
ಕಾಮೆಂಟ್ ಅಲ್ಲಿ
ಬರ್ತ್ಡೇದು ವಿಡಿಯೋ ಅಲ್ವಾ? ಹೌದು.
ಬರ್ತ್ಡೇ ವಿಡಿಯೋ ಇಷ್ಟ ಆಗಿ ಆಗ್ತದೆ ಅಂತ ಬಯಸ್ತೇವೆ.
ಯದುವೀರ್ ಒಂದು ಇಪ್ಪತ್ತು ವರ್ಷ ಆಗುವಾಗ ಸಹ ನೋಡ್ತಾನೆ ಇದನ್ನು. First day,
ಹೌದೌದು.
ಹಾಂ,
first day celebration, first year.
ಅಲ್ಲ, ಫಸ್ಟ್ Birthday ಅಂತ.
ಹೌದು. ನಿಮ್ಮ ಆಲ್ಬಮ್ ಉಳಿತದೋ ಇಲ್ಲೋ ಗೊತ್ತಿಲ್ಲ, ಇದು ಯೂಟ್ಯೂಬ್ ಪರ್ಮನೆಂಟ್ ಆಗಿ ಇರ್ತದೆ.
ಅದಿರ್ತದೆ ಎಷ್ಟರದ್ದು
ಹೌದು.
ನೀವು ನೀವು ಬಂದು ನಮ್ಮ ಈ ಉಪನಯನದ ವ್ಲಾಗ್ ಅಲ್ಲ ಅಲ್ಲ
ಉಪನಯನವ.
ಉಪನಯನಕ್ಕೆ ಸಹ ಮಾಡುವ ಅಲ್ವಾ?
ಬರ್ತ್ಡೇ
ಆಗ ನಮ್ಮ ಕ್ಯಾಮೆರಾಮ್ಯಾನ್ ಎಲ್ಲ ಇರ್ತಾರೆ ಉಪನಯನ.
ಬರ್ತ್ಡೇ ಆಗ ಆಗ ಉಪನಯನದ ಮಾತಾಡಿದಲ್ಲ, ಅದು ತಲೆ ಫಿಕ್ಸ್ ಆಯ್ತು.
ವೀರಣ್ಣನಿಗೆ ನಿದ್ ವೀರಣ್ಣನಿಗೆ ನಿದ್ದೆ ಬರ್ತಾ ಇದೆ.
ಅಲ್ಲಲ್ಲ, ಬರ್ತ್ಡೇ ಇದಕ್ಕೆ ಬಂದು ನೀವು ವ್ಲಾಗ್
ಬರ್ತಡೇ ಆಯ್ತು ಆಗಿದ್ದಷ್ಟೇ
ಹಾ, ಹೇಳಿ ಹೇಳಿ.
ಮಾಡಿ ಇದು ಮಾಡಿ ಎಲ್ಲ.
ಅಲ್ಲ, ಬರ್ತಡೇ ಆಗಿದ್ದಷ್ಟೇ, ಇನ್ನು ಸರಿ ಕೂತ್ಕೊಳ್ಳಿಲ್ಲ, ಉಪನಯನಕ್ಕೆ ಹೋಗ್ಬಿಟ್ರು ಅವರು.
ಅಷ್ಟೊತ್ತಿಗೆ ಉಪನಯನಕ್ಕೆ ಹೋಗಿ ಆಯ್ತು ನಾವು. ಏನು ಇಲ್ಲಿ ಸೆಟ್ ಆಗ್ಬೇಕಂತೆ ಅಷ್ಟೊತ್ತಿಗೆ ಉಪನಯನ.
ಇವತ್ತು ಓಷನ್ ಪರ್ಲಲ್ಲಿ ಸಹ ತುಂಬಾ ಒಳ್ಳೆ ರೀತಿ ಆಯ್ತು.
ಹಾಂ
ಆ, ನೀವು ಗ್ರಹಿಸಿದ ನೀವು ಗ್ರಹಿಸಿದಕ್ಕಿಂತ ಸಹ ಗ್ರ್ಯಾಂಡ್ ಆಗಿದೆ ಅಲ್ವಾ?
Thank you. ಹಾ,
ಹೌದೌದು.
ಆ, ನಿಮ್ಮ ಮುಖದಲ್ಲಿ ಒಂದು ಆ, ಇದುಂಟು, ಎಂತ ಖುಷಿ
ಖುಷಿಯಾ?
ಹಾಂ,
ಗೊತ್ತಾಗ್ತಾ ಉಂಟು ನಮಗೆ, ರಿಫ್ಲೆಕ್ಟ್ ಆಗ್ತಾ ಉಂಟು.
ಅಲ್ಲಲ್ಲ, ಅದೆಲ್ಲ ನೀವೆಲ್ಲ ಬಂದ್ರೆ ಅಲ್ಲ ಆ ತರ ನಮಗೆ ಖುಷಿ ಆಗುದು.
ನೀ- ನೀವು ಬಂದು ಈ ವ್ಲಾಗ್ ಮಾಡಿ ನೀವು ಯೂಟ್ಯೂಬಿಗೆ ಹಾಕುವ ಇದಕ್ಕೆ ನಾವು ತುಂಬಾ ನಿಮಗೆ ಆಭಾರಿಗಳಾಗಿದ್ದೇವೆ.
ಹೌದು
ಅಲ್ಲ, ನಾವು ಮುಂಚಿಂದಲೇ ವೀರಣ್ಣ ಮತ್ತೆ ವೀರಣ್ಣನ
ಇಲ್ಲ,
ಖಂಡಿತ ಖಂಡಿತ, ಹೌದು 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 ಹೌದು
ಫ್ಯಾಮಿಲಿಗೆ ನಾವು ಆತ್ಮೀಯರು. ಅದೇ ರೀತಿ ರಾತ್ರಿ ಸಹ ನಾವು ಅನ್ಎಕ್ಸ್ಪೆಕ್ಟೆಡ್
ಹೌದು.
ಹೌದೌದು.
ಅಲ್ವಾ?
ಹಾ,
ಡೈರೆಕ್ಟ್.
ಅದು ಹೇಳ್ತಾರಲ್ಲ, ದಾನೆ ದಾನೆ ಮೇ ಲಿಖಾ ಹೈ ಖಾನೆ ವಾಲೆ ಕಾ ನಾಮ್ ಅಂತೇಳಿ.
ಲಿಖಾ ಹೈ ಖಾನೆ ವಾಲೆ ಕಾ ನಾಮ್.
ಹಾಗೆ ನಿಮ್ಮ ಚಿಕನ್ ಅಲ್ಲಿ ನಮ್ಮ ಹೆಸರು ಬರ್ದಿದೆ ಅಲ್ವಾ?
ಹಾಂ
ಅದೇ ಚಪಾತಿ ಬಾರಿ.
ಹಾಂ,
ಹೌದು.
ನಂಗನ್ಸುತ್ತೆ ಚಿಕನ್ ದಾನ
ಅಮ್ಮ ಬಾರಿ
ನಿಮ್ಮ
ತಿನ್ಬೇಕಾದ್ರೆ ಹೆಸರು
ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಮ ಅಮ್ಮನವರ ಪ್ರಿಪರೇಷನ್ ಸೂಪರ್ ಇತ್ತು.
ಬರ್ತಿತ್ತ ಅಂತ.
ಹಾಂ,
ಹೌದು,
ಚಪಾತಿ ಫಸ್ಟ್ ಕ್ಲಾಸ್ ಆಗಿದೆ.
ಹೌದೌದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ
ತುಗಲ್ ಕಟ್ ತುಗಲ್ ಕಟ್ ಅಲ್ವಾ?
ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್.
ವಾಯ್ಸ್ ಮಾತ್ರ ಕೊಡುದು ಇವಾಗ, ಮುಖ ಬರಲಿಲ್ಲ.
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋದಿಂದ ಹೊಸ ವಿಷಯದಿಂದ ಸಿಗ್ತೀವಿ.
ಎಲ್ಲ
Until then take care, bye bye. Bye ಮಾಡಿ.
ಇಡೀ
ಬಾಯ್ ಬಾಯ್.
ಹಾ.
ಹಾಂ.
ನಾಳೆ ಮಾಡುವ, ನಾಳೆ.
ಹಾ?
ಅಲ್ಲ, ನಮ್ದಿಲ್ಲ.